ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವೇದಿಕೆ ಜಿಲ್ಲಾ ಸಮಿತಿ Ballari ವತಿಯಿಂದ ಇವತ್ತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದೇನೆಂದರೆ, ನಿನ್ನೆ ನಡೆದಂತ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ BJP ಕಚೇರಿಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಹಾಗೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರವನ್ನು ಇಡಲಾರದೆ ಇವತ್ತು ಯಾರ ಸಂವಿಧಾನದಲ್ಲಿ ನಾವು ಇವತ್ತು ರಾಜಕಾರಣ ಮಾಡ್ತಿದ್ದೀವಿ, ಯಾರ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಜೀವಿಸ್ತೀವಿ ಅಂತೇಳಿ ಮಾನ್ಯ BJP ಮುಖಂಡರಿಗೆ ಅರಿವಿದೇನೋ ಅರಿವಿಲ್ಲದೇನೋ, ಅವರು ಯಾವ ರೀತಿಯಲ್ಲಿ ಫೋಟೋ ನೋಡಿದ್ರು ಕೂಡ ತಾವು ಧ್ವಜಾರೋಹಣ ಮಾಡಿದ್ದೀರಿ. ಅಲ್ಲಿ ಯಾವ ಫೋಟೋ ಇದೆ, ಇದು ಸರ್ಕಾರದ ಆದೇಶ ಕಡ್ಡಾಯವಾಗಿದ್ರೂ ಕೂಡ ಇವತ್ತೇನಾಗಿದೆಪ್ಪ ಅಂದ್ರೆ ಆದೇಶಗಳು ಬರೀ ಕಾಗದ ಪತ್ರದಲ್ಲಿದೆ. ಯಾವುದೇ ಈ ರೀತಿ ಧ್ವಜಾರೋಹಣ ಮಾಡಿದಂತ ವ್ಯಕ್ತಿಗಳ ಮೇಲೆ ಯಾವುದೇ ಕಾರಣಕ್ಕೂ ಕ್ರಮ ಆಗಿದ್ದು ಉದಾಹರಣೆಗಳು ಇಲ್ಲಾರ್ದಿರೋದ್ರಿಂದ ಇದು ಪ್ರತಿನಿತ್ಯವಾಗಿ ಒಂದಲ್ಲ ಒಂದು ಜಿಲ್ಲೆಯಲ್ಲಿ, ಒಂದಲ್ಲ ಒಂದು ಇಲಾಖೆಯಲ್ಲಿ, ವಿವಿಧ ಪಕ್ಷಗಳಲ್ಲಿ ಕೂಡ ಈ ರೀತಿ ಆಚರಣೆ ಮಾಡುವುದನ್ನು ಕಂಡರೂ ಕೂಡ ಇವತ್ತು ಕಾನೂನು ಕೈಗೆತ್ತಿಕೊಳ್ಳಾರ್ದೇನೆ ಇವು ಹೆಚ್ಚಾಗುತ್ತಿದ್ದರಿಂದ ಕೂಡಲೇ ಸಂಬಂಧಪಟ್ಟ ಯಾರು ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರ ಇಟ್ಟನೆ ಧ್ವಜಾರೋಹಣ ಮಾಡಬೇಕಂತೇಳಿ ಸರ್ಕಾರದ ಆದೇಶ ಇದ್ರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಪ್ರತಿ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಗಳಿಗೆ ಆದೇಶ ಮಾಡ್ತಿದ್ದಾರೆ. ಏನಂತ, ಡಾಕ್ಟರ್ ಬಾಬಾ ಸಾಹೇಬು ಹಾಗೂ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನು ಧ್ವಜಾರೋಹಣ ಕಾರ್ಯಕ್ರಮದಲ್ಲೇನೆ ಇಟ್ಟು ಧ್ವಜಾರೋಹಣ ಮಾಡಬೇಕು. ಅವ್ರು ಏನ್ ಹೇಳ್ತಿದಾರಪ್ಪ ಅಂದ್ರೆ, ನಾವು ಮೇಲೆ ಬಾಬಾ ಸಾಹೇಬ್ರ ಫೋಟೋ ಇದೆ, ಮೇಲೆ ನಾವು ಪೂಜೆ ಮಾಡಿ ಕಾಸಿ ಕೆಳಗೆ ಬಂದು ಧ್ವಜಾರೋಹಣದಲ್ಲಿ ಬೇರೆ ಮುಖಂಡರ ಭಾವಚಿತ್ರ ಇದೆ, ಇದೇ ಭಾವಚಿತ್ರ ಮೇಲೆ ಇಟ್ಕಾಸ ಧ್ವಜಾರೋಹಣ ಮಾಡ್ಬೋದಾಗಿತ್ತಲ್ಲ, ಬಾಬಾ ಸಾಹೇಬ್ರ ಫೋಟೋ ಮ್ಯಾಲಿದೆ ಅಂತೇಳಿ ಕಾಸಿ ತಾವು ಇದರಿಂದ ಬಚಾವಾಗಲಿಕ್ಕೆ ಏನೆಲ್ಲ ಅದರಿಂದ ನಾವು ಪರಿವರ್ತನೆ ಮಾಡಿ ಕಾಸಿ ನಮಗೆ ದಾರಿ ತಪ್ಪಿಸುವ ವ್ಯವಸ್ಥೆ ಮಾಡ್ತಿದ್ದರಿಂದ ಇಷ್ಟರಲ್ಲೇ ಅವ್ರ ಮೇಲೆ ಸ್ವಯಂ ಪ್ರೇರಿತವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮಧ್ಯಪ್ರವೇಶ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ಅವರ ಮೇಲೆ ಪ್ರಕರಣ ದಾಖಲಿಸಬೇಕು. ಒಂದು ವೇಳೆ ಪ್ರಕರಣ ದಾಖಲಿಸದೆ ಹೋದ ಪಕ್ಷದಲ್ಲಿ ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ತಾಲೂಕಿನ ಮತ್ತು ಜಿಲ್ಲೆಯಲ್ಲಿ ಎಲ್ಲಾ ದಲಿತ ಮುಖಂಡರನ್ನ ಸೇರಿಸಿಕೊಂಡು ಮುಂದೆ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದಕ್ಕೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕಾಸಿ ಆದಷ್ಟು ಬೇಗನೆ ಯಾರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತವ್ರ ಮೇಲೆ ಕೂಡಲೇ ಪ್ರಕರಣವನ್ನು ದಾಖಲಿಸಿಕೊಂಡು ಕಾಸಿ ಮುಂದಿನ ದಿನಮಾನಗಳಲ್ಲಿ ಕೂಡ ಈ ರೀತಿ ಘಟನೆಗಳು ಈ ಜಿಲ್ಲೆಯಲ್ಲಿ ನಡಿಬಾರ್ದಂತೇಳಿ ನಾನು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.